Sanchar Times Kannada News Gauribidanur ವರದಿ. ಗೌರಿಬಿದನೂರು ತಾಲ್ಲೂಕಿನ ಇಡಗೂರು ಗ್ರಾಮದಲ್ಲಿ ಸುಮಾರು ಇಪ್ಪತ್ತೈದು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಕೇಂದ್ರೀಯ ವಿದ್ಯಾಲಯವನ್ನು ವೀಕ್ಷಿಸಿದ ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ತಾಲೂಕಿನ ಜನತೆಗೆ ಹಾಗೂ ಮುಖಂಡರುಗಳಿಗೆ ಹೊಸ ವರ್ಷದ ಶುಭಾಶಯಗಳು ತಿಳಿಸಿದರು. ನಂತರ ಮಾತನಾಡಿದ ಅವರು, ಈ ಕೇಂದ್ರೀಯ ವಿದ್ಯಾಲಯವನ್ನು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ ಮತ್ತು ಮಾನ್ಯ ಶಿವಶಂಕರ್ ರೆಡ್ಡಿ ಅವರು ಶಾಸಕರಾಗಿದ್ದ ಸಮಯದಲ್ಲೇ ಮಂಜೂರು ಮಾಡಿಸಿದ್ದೆ. ಇದು ಅನುದಾನ ಹಾಗೂ ಸ್ಥಳದ ಕೊರತೆಯಿಂದ ಕುಂಠಿತವಾಗಿತ್ತು. ತಹಸೀಲ್ದಾರ್ ಹಾಗೂ ನಗರಸಭೆ ಆಯುಕ್ತರು ಆರು ಎಕರೆ ಸ್ಥಳವನ್ನು ಮಂಜೂರು ಮಾಡಿಕೊಟ್ಟಿರುತ್ತಾರೆ. ಇನ್ನು ಹಲವು ಸಣ್ಣಪುಟ್ಟ ಸಮಸ್ಯೆಗಳಿವೆ, ಪರಿಹರಿಸುವುದಾಗಿ ಭರವಸೆ ನೀಡಿದರು. ಈ ಭಾಗದಲ್ಲಿ ಮಧ್ಯಮ ವರ್ಗದ ಜನತೆ ಹೆಚ್ಚಿರುವುದರಿಂದ ಉನ್ನತ ವಿದ್ಯೆ ಒದಗಿಸಿಕೊಡುವುದು ಮಾನ್ಯ ಪ್ರಧಾನ ಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಕನಸಾಗಿದೆ ಎಂದರು. ಇದೇ ಕಾರ್ಯಕ್ರಮದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಎನ್ ಎಂ ರವಿನಾರಾಯಣ ರೆಡ್ಡಿ, ಮಾನಸ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಡಾಕ್ಟರ್ ಶಶಿಧರ್, ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ, ನಗರಸಭೆ ಸದಸ್ಯರಾದ ಮಾರ್ಕೆಟ್ ಮೋಹನ್, ನಾಗಭೂಷಣ್ ರಾವ್, ಬಿಜಿ ವೇಣುಗೋಪಾಲ್ ರೆಡ್ಡಿ, ತಹಶೀಲ್ದಾರ್ ಎಸ್ ಮಹೇಶ್ ಪತ್ರಿ, ತಾಲೂಕು ಮಟ್ಟದ ಅಧಿಕಾರಿಗಳು, ಬಿಜೆಪಿಯ ಎಲ್ಲಾ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಾಲ್ಕು ಎಕರೆ ಕೊಟ್ಟಿದ್ದೀವಿ ಸರ್.
ನಾಲ್ಕು ಎಕರೆ.
ಇದು ವಸತಿಗಂತ ಇನ್ನೊಂದು ಸ್ವಲ್ಪ ಮುಂದೆ ಸರ್, ಎರಡು ಎಕರೆ ಕೊಟ್ಟಿದ್ದೀವಿ.
ವಸತಿ ನಿಲಯ. Is it uniform throughout the One model only.
Throughout the country, sir. K V One model.
Okay. Kendriya Vidyalaya ಇದರ ಒಂದು ಕಾಮಗಾರಿನ ವೀಕ್ಷಣೆ ಮಾಡೋದು. ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿಯಲ್ಲಿ ಮಂಜೂರಾಗಿತ್ತು ಹಿಂದೆ, ಕೇಂದ್ರದಲ್ಲಿ ಮಂಜೂರಾಗಿತ್ತು. ಆದ್ರೆ ಹಣಕಾಸು ಅನುದಾನ ಒದಗಿಸಿರ್ಲಿಲ್ಲ, ಸ್ಥಳ ಕೂಡ ನಿಗದಿ ಆಗಿರ್ಲಿಲ್ಲ. ಆದ್ರೆ ಈಗ ನಮ್ಮ ಹೊಸ ತಹಶೀಲ್ದಾರ್, ನಮ್ಮ ಕಮಿಷನರ್ ಅವರು ಎಲ್ಲ ಬಂದ ಮೇಲೆ ನಾಲ್ಕು ಎಕರೆ ಒಂದ್ ಕಡೆ ಕೊಟ್ಟಿದ್ದಾರೆ, ಎರಡು ಎಕರೆ ಅದರ ಪಕ್ಕದಲ್ಲೇ ಹೊಂದಿಕೊಂಡು ಕೊಟ್ಟಿದ್ದಾರೆ. ಇಲ್ಲಿ ಮುಖ್ಯ ಕಟ್ಟಡ ಬರ್ತದೆ, ಶಾಲೆ ಕಟ್ಟಡ ಇಲ್ಲಿ ಬರುತ್ತೆ. ಆ ಎರಡು ಎಕರೆಯಲ್ಲಿ ಅಧ್ಯಾಪಕರಿಗೆ ಅವ್ರಿಗೆ ಉಳ್ಕೊಳ್ಳಿಕ್ಕೆ ವಸತಿ ಕಟ್ಟಡ ಅಲ್ಲಿ ಬರುತ್ತೆ. ಮತ್ತು ಕಾಮಗಾರಿಯ ವೇಗವನ್ನು ಕೂಡ ಹದಿನೆಂಟು ತಿಂಗಳೊಳಗಡೆ ಇದು ಕಾಮಗಾರಿ ಮುಗಿಬೇಕು, ಮುಗಿದು ಹಸ್ತಾಂತರ ಮಾಡಬೇಕು. ಅದಕ್ಕೆ ನಾನು ಮೊದಲನೇ ದಿವಸ ಇವತ್ತು ಬಂದು ಎಲ್ಲ ವೀಕ್ಷಣೆ ಮಾಡಿದ್ದೀನಿ.
Conventional energy ಅಂದ್ರೆ ತಿಳ್ಕೊಳ್ಳಿ, ಕೋಲನ್ನ ಬರ್ನ್ ಮಾಡಿ ಥರ್ಮಲ್ ಆಗಿ ನಾವು ಕನ್ವರ್ಟ್ ಮಾಡ್ತೀವಿ. ಅದು it affects our environment, correct? ಅದಕ್ಕೋಸ್ಕರ ನಾವು ಸೂರ್ಯನ ಕಿರಣಗಳನ್ನು, ಸೋಲಾರ್, ಪವನ ಶಕ್ತಿ ಅಂತಂದ್ರೆ ವಿಂಡ್ ಎನರ್ಜಿ, ಬಯೋಮಾಸ್, ಈ ಥರದ್ದು ಆಲ್ಟರ್ನೇಟ್ ಫ್ಯೂಯಲ್ಸ್ ಅನ್ನ ನಾವು ಯೂಸ್ ಮಾಡಿ ಎನರ್ಜಿಯನ್ನ ಡೆವಲಪ್ ಮಾಡೋದ್ರಿಂದ ಪ್ರಕೃತಿ ಹಾಳಾಗಲ್ಲ. That is why today the choice is non conventional energy generation.